ಆತ್ಮೀಯರೇ ನಮಸ್ಕಾರ. ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.
ಆತ್ಮೀಯರೇ ನಮಸ್ಕಾರ. ಈ ಗ್ರಹಣದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಭಾರತದಲ್ಲಿ ಕರ್ನಾಟಕದಲ್ಲಿ ಸೂರ್ಯಗ್ರಹಣ ಗೋಚರಿಸ್ತದ, ಗೋಚರಿಸಿದ್ರು ಗೋಚರಿಸದೇ ಇದ್ದರೂ ಗ್ರಹಣದ ವೇಳೆ ಶಾಸ್ತ್ರಗಳನ್ನು ಮಾಡ್ಬೇಕಾ, ಊಟ ಊಟ ಮಾಡಬಾರ್ದ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದೊಳಗೆ ತಿಳಿಸ್ತೀನಿ. ನಿನ್ನೆಯಿಂದ ಸುಮಾರು ಗಳು ಈ ಗ್ರಹಣದ ಕುರಿತಾಗಿ ಬಂದಿದ್ವು. ಅದಕ್ಕಾಗಿ ಒಂದು ವಿಡಿಯೋನ ಮಾಡೋಣ, ಆ ಮಾಹಿತಿ ನಿಮಗೆ ಲಭ್ಯ ಆಗ್ತದೆ ಅಂತಂದು ತಿಳ್ಕೊಂಡು ಈ ಒಂದು ವಿಡಿಯೋನ ಮಾಡ್ಲಿಕತ್ತೀನಿ. ಸ ಹಲವಾರು ರೀತಿಯ ಗೊಂದಲಗಳು ಗೊಂದಲಗಳು ಈ ಸೂರ್ಯಗ್ರಹಣದ ಕುರಿತಾಗಿ ಅವ. ಬಹಳಷ್ಟು ಜನರ ಪ್ರಶ್ನೆ, ನಾಳೆ ಸೂರ್ಯ ಇಲ್ಲ, ಗರ್ಭಿಣಿಯರು ಸೂರ್ಯಗ್ರಹಣ ನಮ್ಮಲ್ಲಿ ಕಾಣಿಸದೇ ಇದ್ದರೂ ಅದನ್ನು ಆಚರಣೆ ಮಾಡ್ಬೇಕಾ ಬ್ಯಾಡವಾ ಅಂತಕ್ಕಂಥ ಪ್ರಶ್ನೆಯನ್ನು ಬಹಳಷ್ಟು ಮಂದಿ ಕೇಳಿಗತ್ತಿದ್ರು. ಅದಕ್ಕೆ ಇದು ಉತ್ತರ. ಈ ವಿಶೇಷವಾಗಿ ಏನಂತಂದ್ರೆ, ನಾವು ಹಲವಾರು ರೀತಿಯ ಗ್ರಹಣದ ಕುರಿತಾಗಿ ಮಾಹಿತಿಯನ್ನು ನೋಡ್ಕೊಂಡಿರ್ತೀವಿ. ಈ ವರ್ಷದ ಮೊದಲ ಸೂರ್ಯಗ್ರಹಣ ಇವತ್ತು ಏಪ್ರಿಲ್ ಎಂಟು ಸೋಮವಾರ ಸಂಭವಿಸ್ಲಿಕ್ಕತ್ತದ. ಭಾರತದಲ್ಲಿ ಈ ಸೂರ್ಯಗ್ರಹಣ ಗೋಚರ ಆಗೋಂಗಿಲ್ಲ. ಚಂದ್ರನ ನೆರಳು ಪೂರ್ತಿಯಾಗಿ ಸೂರ್ಯನ ಮೇಲೆ ಬಿದ್ದಾಗ ಸಂಪೂರ್ಣ ಸೂರ್ಯಗ್ರಹಣ ಸಂಭವಿಸ್ತದ. ಇದರ ಪರಿಣಾಮವಾಗಿ ಸೂರ್ಯನ ಬೆಳಕು ಭೂಮಿಯ ಮೇಲೆ ಬೀಳೋದನ್ನು ತಡೀತದೆ. ಚಂದ್ರನ ನೆರಳು ಭೂಮಿಯ ಮೇಲ್ಮೈಯಲ್ಲಿ ವೇಗವಾಗಿ ಚಲಿಸುವಾಗ ಸೂರ್ಯಗ್ರಹಣ ಗೋಚರ ಆಗ್ತದೆ. ಸೂರ್ಯನ ಹೊರಪದರ ಚಂದ್ರನ ಮೇಲೆ ಸುತ್ತುವರಿದು ಸುಂದರವಾದ ಪ್ರಭಾವಲಯದಂತೆ ಹೊಳೆಯುತ್ತದೆ. ಇದು ನಿರ್ದಿಷ್ಟ ಅವಧಿಯವರೆಗೆ ಮಾತ್ರ ಸಂಭವಿಸ್ತದೆ. ಈ ಬಾರಿ ಸೂರ್ಯಗ್ರಹಣ ಉತ್ತರ ಅಮೇರಿಕಾ, ನಾರ್ತ್ ಅಮೇರಿಕಾ ಅಂತ ಏನು ಹೇಳ್ತೀವಿ, ಆ ಖಂಡದಾದ್ಯಂತ ಸೂರ್ಯಗ್ರಹಣ ಕಾಣಿಸ್ತದೆ. ಮೆಕ್ಸಿಕೋ, ಯುನೈಟೆಡ್ ಸ್ಟೇಟ್ಸ್ ಮತ್ತು ಕೆನಡಾದಲ್ಲಿ ನಮ್ಮ ಸ್ಥಳೀಯ ಕಾಲಮಾನ ಬೆಳಗ್ಗೆ ಹನ್ನೊಂದು ಏಳರ ಸುಮಾರಿಗೆ ಸೂರ್ಯಗ್ರಹಣ ಪ್ರಾರಂಭ ಆಗ್ತದೆ. ಪೆಸಿಫಿಕ್ ಕರಾವಳಿಯ ಪ್ರದೇಶದ ಮೆಕ್ಸಿಕೋದಲ್ಲಿ ಮೊದಲು ಸೂರ್ಯಗ್ರಹಣ ಗೋಚರ ಆಗ್ತದೆ. ಅಲ್ದ Texas, Oklahoma, Arkansas, Missouri, Illinois, Kentucky, Indiana, Ohio, Pennsylvania, New York, Vermont, New Hampshire ಮತ್ತು ಮೈನೆ ಮೊದಲಾದ ರಾಜ್ಯಗಳಲ್ಲಿ ಸಂಪೂರ್ಣ ಸೂರ್ಯಗ್ರಹಣ ಗೋಚರ ಆಗ್ತದೆ. ಟೆಕ್ಸಾಸ್ನಲ್ಲಿ ಆರಂಭವಾಗಿ ಮೆಕ್ಸಿಕೋ, ಯುಕಟಾನ ಪೆನಿ ಪೆನಿನ್ಸುಲಾ, ಗ್ವಾಟೆಮಾಲಾ, ಹೊಂಡೂರಸ್, ನಿಕರಾಗುವಾ, ಕೋಸ್ಟಾರಿಕಾದಲ್ಲಿ ಈ ಗ್ರಹಣ ಸಂಭವಿಸ್ತದೆ. ಪನಾಮ, ಮಧ್ಯ ಅಮೆರಿಕ, ಉತ್ತರ ಅಮೆರಿಕ, ಕೊಲಂಬಿಯಾ ಮತ್ತು ಬ್ರೆಜಿಲ್ನಲ್ಲಿಯೂ ಸಹ ಗೋಚರಿಸುವುದರ ಜೊತೆಗೆ ಅಲಾಸ್ಕಾ ಮತ್ತು ಅರ್ಜೆಂಟೈನಾದಲ್ಲೂ ಸಹ ಗ್ರಹಣ ಸಂಭವಿಸ್ತದೆ. ಹೀಗಾಗಿ ಈ ಭಾಗದಲ್ಲಿ ಮಾತ್ರ ಗ್ರಹಣದ ಪರಿಣಾಮ ಉಂಟಾಗ್ತದೆ. ಭಾರತದಲ್ಲಿ ಇದರ ಪರಿಣಾಮ ಇರೋದಿಲ್ಲ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರ ಆಗೋದಿಲ್ಲ ಕಾರಣ ಯಾಕಂದ್ರೆ ಭಾರತದಲ್ಲಿ ಮಧ್ಯರಾತ್ರಿ ಆಗಿರ್ತದೆ. ವಿಶೇಷವಾಗಿ ಈ ಸೂರ್ಯಗ್ರಹಣ ಸಂದರ್ಭದೊಳಗೆ ನಾವು ಶಾಸ್ತ್ರಗಳನ್ನು ಪಾಲನೆ ಮಾಡ್ಬೇಕಾ ಅಥವಾ ಮಾಡಬಾರ್ದಾ, ಗರ್ಭಿಣಿಯರು ಆಹಾರವನ್ನು ಸೇವಿಸ್ಬೇಕಾ ಸೇವಿಸಬಾರ್ದಾ, ಗ್ರಹಣವನ್ನು ನೋಡ್ಬೇಕಾ ನೋಡಬಾರ್ದಾ ಅನ್ನೋ ಪ್ರಶ್ನೆಯನ್ನು ಬಹಳ ಮಂದಿ ಕೇಳಿಕತ್ತಿದ್ರಿ. ನಮ್ಮಲ್ಲಿ ಗ್ರಹಣ ಕಾಣಿಸೋದಿಲ್ಲ ಅಂದಾಗ ಆ ಗ್ರಹಣವನ್ನು ಹೇಗೆ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ? ಒಂದು. ಎರಡನೇದ್ದೇನೆಂದ್ರೆ ಈ ಗ್ರಹಣದಿಂದ ನಮಗೆ ಯಾವುದೇ ರೀತಿಯ ಪ್ರಭಾವಗಳು ಬೀರೋದಿಲ್ಲ, ಯಾವುದೇ ಪರಿಣಾಮಗಳು ನಮ್ಮ ಮೇಲೆ ಆಗೋದಿಲ್ಲ. ಹೀಗಾಗಿ ಯಾವುದೇ ಆಚರಣೆಯನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ ಅಂತ. ಈ ಮಾಹಿತಿ ತಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಎಲ್ಲರಿಗೂ ಶೇರ್ ಮಾಡಿರಿ. ಬಹಳಷ್ಟು ಮಂದಿಗೆ ಗೊಂದಲ ಗೊಂದಲದೊಳಗೆ ಇದ್ದಂಥವ್ರಿಗೆ ಇದು ಪರಿಹಾರ ಸಿಗ್ತದೆ. ಶೇರ್ ಮಾಡ್ತೀರಿ ಅಂದ್ಕೊಂಡಿನಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಎಲ್ಲರಿಗೂ ನಮಸ್ಕಾರ.